ಹಾ,
ಮದುವೆ ಮನೆಯಲ್ಲಿ ಎಲ್ಲಿಯಾದ್ರೂ ಹೆಣ್ಣು ತಾಳಿ ಕಟ್ಟುವಾಗ ರಗಳೆ ಮಾಡಿದ್ರೆ ಅವಳನ್ನ ಹಿಡ್ಕೊಳ್ಳಿಕ್ ಬೇಕು ಅಂತ ಕರೆಯುವುದು.
ಹೆಣ್ಣು ತಾಳಿ ಕಟ್ಟೋದು ರಗಳೆ ಹಿಡ್ಕೊ ವಿಷಯ ಎಂತ ನಂಗೆ ಗೊತ್ತಿಲ್ಲ.
ಬಾ, ಗೊತ್ತಿಲ್ವಾ?
ಇಲ್ಲ.
ಗೆದ್ದೆಯವರೇ ಭಗವತ್ರೆ, ಮದುವೆ ಆಗ್ಲಿಲ್ವಾ ನೀವು?
ಹಾ, ಆಗಿದ್ದೇನೆ.
ನಿಮ್ ಮದುವೆಯಲ್ಲಿ ಹೆಣ್ಣನ್ನು ಎಷ್ಟು ಜನ ಹಿಡ್ಕೊಂಡಿದ್ರು?
ನಾ ಒಬ್ಬನೇ.
ಒಬ್ರೇ?
ಹಾ
ಅದೆಂತ ಸಣ್ಣ ಮದುವೆ ಮಾರ್ರೆ. ಆ ಮಟ್ಟಿಗೆ ನನ್ನ ಮದುವೆಯಲ್ಲಿ ಅವಳನ್ನು 6 ಜನ ಹಿಡ್ಕೊಂಡದ್ದಲ್ಲ.
ಹಾ ಹಾ, ಅಂದರೆ ಹೆಣ್ಣು ರಗಳೆ ಜೋರು ಗಲಾಟೆ ಪೆಟ್ಟಾಯ್ತನ?
ಹಾ
ಬಿತ್ತನ? ಎಲ್ಲಿ ಬಿತ್ತೋ?
ಭಾಗವತ್ರೆ, ಎಲ್ಲಿ ಬಿತ್ತು ಅಂತ ನೀವು ಕೇಳಬೇಡಿ, ಎಲ್ಲಿ ಬಿತ್ತು ಅಂತ ನಾ ಹೇಳುವುದಿಲ್ಲ.
ಹಾ ಹಾ, ನೋವಾಯ್ತನ?
ಇಲ್ಲ,
ಕಣ್ಣೀರು ಬಂತನ?
ಕಣ್ಣೀರು ಬರಲಿಲ್ಲ, ಬರುವುದು ಇಲ್ಲ.
ಹ್ಮ್ ಹಾ ಹಾ,
ಇರ್ಲಿ ಭಾಗವತ್ರೆ, ನಿಮ್ಮ ಮದುವೆಯಲ್ಲಿ ನಿಮಗೆ ಎಲ್ಲಿ ಪೆಟ್ಟು ಬಿದ್ದಿತ್ತು?
ಆ ಕ್ರಮ ಇರಲಿಲ್ಲ ಮರೆ.
ಓ, ನಿಮ್ದು ಕ್ರಮ ಬೇರೆ ಬಹುಶಃ.
ಹೌದು,
ಅವಳು ಮದುವೆ ದಿನ ಹೊಡೆಯುವುದಲ್ಲ, ಮದುವೆ ಆದ್ಮೇಲೆ ದಿನ ಹೊಡಿತಾಳೇನಲ್ಲ.
ಪ್ರಾದೇಶಿಕವಾಗಿ ಭಿನ್ನ ಭಿನ್ನ ಇರುತ್ತವೆ.
ಕ್ರಮಗಳು ಅಂತೆ. ಇರ್ಲಿ ಬಿಡಿ, ನಂಗೆ ಬೇಸರ ಅದಲ್ಲ ಸ್ವಾಮಿ.
ಹ್ಮ್,
ನನ್ನ ಮದುವೆಗೆ ಸಾವಿರಾರು ಜನ ಆಗ್ಬೇಕು ಅಂತ ನನ್ನ ಆಸೆ ಆಗಿತ್ತು.
ಹೌದಪ್ಪ.
ಅವಸರದಲ್ಲಿ ಮದುವೆ ಆಗೋಯ್ತು.
ಹಾ, ಹೌದಲ್ಲ.
ನನ್ನ ಮದುವೆ ಅಂತ ನಂಗೆ ಗೊತ್ತಿರಲಿಲ್ಲ. ನನ್ನ ಅಕ್ಕ ಈ ಅಂಗಿ ಹಾಕೊಂಡು ಕರ್ಕೊಂಡು ಬಂದ್ಮೇಲೆ ಗೊತ್ತಾದ್ದಲ್ಲ.
ಓ
ಅದು ನೋಡಿ, ಇವತ್ತು ನನ್ನ ಪ್ರಥಮ ರಾತ್ರಿ.
ಹಾ,
ಮದುವೆಗಂತೂ ಎಲ್ಲರನ್ನೂ ಕರೀಲಿಕ್ಕಾಗ್ಲಿಲ್ಲ, ಬೇಸರ ಮಾಡ್ಕೊಳ್ಬೇಡಿ.
ಹ್ಮ್,
ಯಾರ್ಯಾರು ನನ್ನ ಮದುವೆಗೆ ಬರ್ಲಿಲ್ವೋ ಅವರೆಲ್ಲ ಈ ನನ್ನ ಪ್ರಥಮ ರಾತ್ರಿಗೆ ಬಂದು ನಿಮ್ಮದಾದ ಸಂಪೂರ್ಣ ಸಹಕಾರ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಸುಮ್ಮನಿರ. ಪ್ರಥಮ ರಾತ್ರಿಗಾದ್ರೆ ಎಲ್ಲರನ್ನು ಕರೀಲಿಕ್ಕಿಲ್ಲ.
ಎಲ್ಲರೂ ಬೇಕು ಬೇಕು.
ಇಲ್ಲ, ಎಂತಕ್ಕೆ?
ಅವಳೆಲ್ಲರೂ ಕೂಗ್ಬಿಟ್ರೆ ಅಷ್ಟೊಂದು ಹಿಡ್ಕೊಳ್ಳಿಕ್ ಬೇಡವಾ?
ಓ, ಮುಂದಾಲೋಚನೆ. ಹ್ಮ್,
ಯಾರು ಬರ್ದವರು ನೀವಂತೂ ಬರಲೇಬೇಕು.
ನಾ ಬರುದಿಲ್ಲ.
ಓ, ನಿಮಗೆ ಬೇರೆ ಕಡೆ ಕಾರ್ಯಕ್ರಮ ಉಂಟೇನಾ? ಅಲ್ಲ, ಮುಗಿಸಿ ಬನ್ನಿ, ನಮ್ದು ಬೆಳಗೊರೆ ಉಂಟು.
ಹೌದಾ ಬಾಬಾ?
ಹೌದು.
ಹ್ಮ್ ಹ್ಮ್
ಹಾ, ನೋಡಿ ಭಾಯ್, ನನ್ನ ಮದುವೆ ಅಂತೂ ಅಷ್ಟು ಪ್ರಚಾರದಲ್ಲಿ ಇರಲಿಲ್ಲ, ನನ್ನ ಪ್ರಥಮ ರಾತ್ರಿ ಅಷ್ಟು ಪ್ರಚಾರದಲ್ಲಿ ಉಂಟು ನೋಡಿ.
ಹ್ಮ್, ಹೌದನ? ಹೇಗೆ?
ಅಲ್ಲೆಲ್ಲ ಬರ್ಸಾತಿದ್ದಾರಲ್ಲ, ಇಂದು ಈ ದಿನ ರಾತ್ರಿ
ಏನಂತೆ? 9:30ಕ್ಕೆ ಸರಿಯಾಗಿ
ಮಾಂಕುವಿನ ಪ್ರಥಮ ರಾತ್ರಿ ಕೋಣೆಯಲ್ಲಿ ಕಾರ್ಯಕ್ರಮಕ್ಕೆ ಶುಭ ಕೋರುವುದು ದೇವಸ್ಥಾನದ ಅಧ್ಯಕ್ಷರು, ಸರ್ವ ಸದಸ್ಯರು, ಅರ್ಚಕರು ಅನ್ನೋದವರು, ಸಮಸ್ತ ಗ್ರಾಮಸ್ಥರು, ಸೀಮಂತರು.
ರಂಗು ರಂಗಿನ. ಆ ಹ್ಮ್ ಆ
ಒಳ್ಳೆ ಜನ ಆಗ್ತದೆ ಮರ್ರೆ, ಅನುಮಾನ ಇಲ್ಲ.
ಒಳ್ಳೆ ಜನ ಜೋರು.
ಆಹಾ, ಇದೆಂತ ಮರ್ರೆ, ಮಾಂಕುವಿನ ಪ್ರಥಮ ರಾತ್ರಿಗೆ ವಿಷಯ ಸಂಪೂರ್ಣ ಸಹಕಾರ ಸುಧಾಕರ್ ಹೆಗಡೆಯವರು.
ಹಾ ಹಾ, ಯಾರ್ದು? ಹಾ,
ಭಯಂಕರ ಮಾರ್ರೆ, ಅಯ್ಯಪ್ಪ.
ಹ್ಮ್,
ಮಾಂಕುವಿನ ಪ್ರಥಮ ರಾತ್ರಿ ವಿಶೇಷ ಸಹಕಾರ ಯಾರು ಮಾರ್ರೆ?
ಹಾ
ಸುರೇಶ್ ಭಟ್ರು, ಬಾಬಾ ನೆಂಟರು, ಶ್ರೀಮಂತರು.
ಹಾ,
ಅಯ್ಯಪ್ಪ, ಇಲ್ಲ ನೋಡಿ, ಇಲ್ಲೆಂತ ಬರ್ದಾಕಿದ್ದು ಮಾರ್ರೆ?
ಸರಿ ನೋಡು.
ಮಾಂಕುವಿನ ಪ್ರಥಮ ರಾತ್ರಿಯಂದು ದಿವ್ಯ ಉಪಸ್ಥಿತಿ ಯಾರು ಮಾರ್ರೆ?
ಹಾ, ಯಾರು ಮಾರ್ರೆ?
ಮೂಡುಬೆಳ್ಳೆ ಚಂದ್ರಕಾಂತರಾವ್ ಬಳಗ. ಅವ್ರ ಹೆಸರಾಕಿದ್ದೆ ಬರಲೇಬೇಕು.
ಆಯ್ತು ಆಯ್ತಲ್ಲ ನೋಡು.
ಇದೆಂತ ಬರ್ಸದ್ ಮಾರ್ರೆ? ಗೆಳೆಯ, ಇಂದು ನಿನ್ನ ಪ್ರಥಮ ರಾತ್ರಿ.
ಹಾ, ಜಯ.
ಯಾರು ಮಾರ್ರೆ? ಬಂಗಾರು. ಅರೇ ಹೋ, ಕೆಲವೇ ದಿನದಲ್ಲಿ ನನಗೂ ಅದೇ ರಾತ್ರಿ.
ಹ್ಮ್
ಭಯಂಕರ ಮಾರ್ರೆ. ಓ, ಎಂತ ಬರ್ದಿದ್ ಮಾರ್ರೆ? ಓ ಗೆಳೆಯ, ಎದ್ದು ಬಿದ್ದು ಗೆದ್ದು ಬಾ.
ಆ ಎಂತ?
ಅವ್ರ ಲೆಕ್ಕದಲ್ಲಿ ಯುದ್ಧಕ್ಕೆ ಹೊರಟೆ ಮಾರ್ರೆ ನೀನು.
ಎಂತ ಅಂತ ಗೊತ್ತಿಲ್ಲ.
ಹ್ಮ್.
ಗೆದ್ದು ಬರ್ತೆ, ಗೆದ್ದು ಬರ್ತೆ.
ಹ್ಮ್.
ಭಾಗವತ್ರೆ, ಇದಲ್ಲ ಮಾರ್ರೆ, ಇದು ಪ್ರಥಮ ರಾತ್ರಿ ಅಂದ್ರೆ ಎಂತ ಭೈ?
ಏನೋ? ಹ್ಮ್. ಅದೇ ಮದುವೆ ಆದ ನಂತರ ಬರುವ ಮೊದಲ ರಾತ್ರಿಯ ಮದುಮಕ್ಕಳಿಗೆ ಪ್ರಥಮ ರಾತ್ರಿ.
ಎಂತ ಅರ್ಥ ಮಾರ್ರೆ? ಸೀಮಂತೂರ್ ನಾನು ಶೆಟ್ರ ಹತ್ರ ಕೇಂದ್ರ ಇದನ್ನ ಹೇಳ್ತಿದ್ರ ಇಲ್ಲ ಮಾರ್ರೆ.
ಓ, ನಿಂಗಾದ್ರೆ ಹೇಳಿದೆ.
ಭಯಂಕರ ಮಾರ್ರೆ ನೀವು. ನಂಗೆ ಗೊತ್ತುಂಟು.
ಹ್ಮ್.
ಅಲ್ಲಿ ಕೋಣೆ ಉಂಟಲ್ಲ, ಆ ಕೋಣೆಯನ್ನ ಶೃಂಗಾರ ಮಾಡಿರ್ತಾರೆ.
ಇದ್ರೆ ಹಾ,
ಆ ಕೋಣೆ ಒಳಗಡೆ ಮಂಚ ಇರ್ತದೆ.
ಮಂಚಕ್ಕೆ ಕಾಲಿರ್ತದೆ.
ಕಾಲ್ ಮೇಲೆ ಮಂಚ ಇರ್ತದೆ, ಮಂಚದ ಮೇಲೆ ಹೂವು, ಆ ಹೂವಿನ ಮೇಲೆ ನಾನು.
ಮಂಚದ ಮೇಲೆ, ಹಾ, ಆಹಾ.
ಅಂದ್ರೆ ನಮ್ಮ ದೇಹದ ಕೆಳಗೆ ಹೂವಿದ್ರೆ ಅದು ನಮ್ಮ ಪ್ರಥಮ ರಾತ್ರಿ.
ಹ್ಮ್. ಒಂದೊಮ್ಮೆ
ನಮ್ಮ ದೇಹದ ಮೇಲೆ ಹೂವಿದ್ರೆ ಅದೇ ನಮ್ಮ ಕೊನೆಯ ರಾತ್ರಿ.
ಏನರ್ಥ ಹೇಳ್ಬಿಟ್ಟು ಮರೆ.
ನಿಮಗೇನಾದ್ರು ಹೂವಿನ ಖರ್ಚು ಕಡಿಮೆ ಆಗ್ಬೇಕು ಅಂತ ಆದ್ರೆ ಎರಡೂ ಕಾರ್ಯಕ್ರಮ ಒಂದೇ ದಿನ ಆಗ್ಬಿಟ್ರೆ ಆಯ್ತು.
ಹ್ಮ್. ಆ ಭಾಗ್ಯದಿಂದ ವಂಚಿತನಾಗಿದ್ದೇನೆ.
ನಂಗೆ ಸಣ್ಣ ಅದೃಷ್ಟ ಉಂಟು.
ಹ್ಮ್.
ಅಷ್ಟೇ ಅಲ್ಲ, ಹಣ್ಣೆಲ್ಲ ಇಡ್ತಾರೆ, ಅದು ಅರ್ಧ ನಾ ತಿಂದು ಅರ್ಧ ನಿಮಗೆ ಕೊಡ್ಬೇಕು.
ಹ್ಮ್. ಹಾ, ನನ್ನ ಹೆಂಡ್ತಿನ?
ಅವಳೆಲ್ಲರೂ ಕೂಗಿದಾಗ ನೀವು ಬಂದ್ಬಿಟ್ರೆ.
ಓ, ಶಕ್ತಿ ಇದೆ.
ಹೌದು, ಎದ್ದು ಬಿದ್ದು ಗೆದ್ದು ಬಾ, ಗೆದ್ದು ಬರ್ತೆ ಗೆಳೆಯ, ಗೆದ್ದು ಬರ್ತೆ.
ಬಿದ್ದು ಎದ್ದು ಗೆದ್ದು ಬಾ. ತಾನಿ ತಂದನೋ ತಾನಿ ತಾನಿ ತಂದನೋ ತಾನಿ ತಂದನೋ ತಾನಿ ತಾನಿ ತಂದನೋ ತನತೋ ದಿನತೋ.